ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿಶ್ವನಾಥ್ ಮಾತಾಡ್ತಾ ಇರೋದು Jawari Jewargi ಎಂಬ ಒಂದು ಯೂಟ್ಯೂಬ್ ಚಾನಲಿಂದ. ಜೇವರ್ಗಿ ತಾಲೂಕಿನಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂಥ ನಮ್ಮ ಜೇವರ್ಗಿ ತಾಲೂಕಿನ ಶ್ರೀ
ಷಣ್ಮುಖ ಶಿವಯೋಗಿಗಳು. ಇವತ್ತು ನಾವು ಬಂದಿದ್ದೀವಿ ಜೇವರ್ಗಿ ತಾಲೂಕಿನ ಒಂದು ಕೋಳ್ಕೂರು ಗ್ರಾಮದಲ್ಲಿ ಶ್ರೀ ಷಣ್ಮುಖ ಶಿವಯೋಗಿಗಳು ಅನುಷ್ಠಾನಗೈದಂಥ ಸ್ಥಳವಾಗಿರುವಂತಹ ಜೋಗಿಕೊಳ್ಳಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಬೇಕಾದ್ರೆ ಜೇವರ್ಗಿಯ ಒಂದು ಐತಿಹಾಸಿಕವಾದಂಥ ಪ್ರದೇಶ ಇದು. ಈ ಪ್ರದೇಶದಲ್ಲಿ ಷಣ್ಮುಖ ಶಿವಯೋಗಿಗಳು ಅವರ ಗುರುಗಳೊಂದಿಗೆ ಇಲ್ಲಿ ತಪಸ್ಸನ್ನು ಅನುಷ್ಠಾನಗೈದಂಥ ಸ್ಥಳ ಇದು. ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದು ಈ ಸ್ಥಳದಲ್ಲಿ ಎಂಥ ಬೇಸಿಗೆ ಇದ್ರೂ ಇಂಥ ಸ್ಥಳದಲ್ಲಿ ಈ ಸ್ಥಳದಲ್ಲಿ ನೀರು ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ ಈ ಸ್ಥಳದಲ್ಲಿ. ಇದೇ ರೀತಿಯಾಗಿ ಷಣ್ಮುಖ ಶಿವಯೋಗಿಗಳ ಒಂದು ಇಲ್ಲಿ ಅನುಷ್ಠಾನಗೈದಂಥ ಸ್ಥಳವನ್ನ ಒಟ್ಟೆ ಯಾವುದೇ ಒಂದು ರೀತಿಯ ಇಲ್ಲಿ ಇದು ಇಲ್ಲ, ಸ್ವಚ್ಛತೆ ಇಲ್ಲ, ಏನೂ ಇಲ್ಲ. ಸುತ್ತಮುತ್ತ ಕಂಟೆದು ಬೆಳೆದೋಗಿವೆ. ಇವುಗಳನ್ನ ಜೇವರ್ಗಿ ಒಂದು ಶಾಸಕರಾಗ್ಲಿ ಅಥವಾ ಸಮಾಜದ ಮುಖಂಡರಾಗ್ಲಿ ಇದನ್ನ ಬೇಗ ಇದು ಮಾಡಬೇಕು. ಇನ್ನೊಂದು ಇಲ್ಲಿ ನೋಡಿ, ಷಣ್ಮುಖ ಶಿವಯೋಗಿಗಳು ಅನುಷ್ಠಾನಗೈದಂಥ ಒಂದು ವಿಶೇಷವಾದ ಸ್ಥಳ ಇದು. ಇಲ್ಲಿ ಒಳಗಡೆ ಎಲ್ಲ ಬಿದ್ದಿದೆ ನೋಡಿ, ಇಲ್ಲಿ ಈ ಹೋಗ್ಲಕ್ಕೂ ಆಗ್ತಾ ಇಲ್ಲ ಅಂತ ಒಂದು ಇದಾಗಿದೆ ನೋಡಿ. ಈಗ ಒಳಗಡೆ ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿದೆ ಅಂದ್ರೆ ಷಣ್ಮುಖ ಶಿವಗಳ ಒಂದು ಜೇವರ್ಗಿ ಐತಿಹಾಸಿಕ ಸ್ಥಳ ಇದು. ಈ ಸ್ಥಳದಲ್ಲಿ ನೋಡಬೇಕಾದ್ರೆ ಒಂದು ಆಕ್ಚುಲಿ ಇದು ಜೇವರ್ಗಿಯ ಒಂದು ಪ್ರದೇಶವನ್ನ ಇದು ಸ್ವಚ್ಛ ಮಾಡಿ ಸರ್ಕಾರ ಇದೇನ್ ಮಾಡ್ಬೇಕಪ್ಪ ಅಂದ್ರೆ ನೀಟಾಗಿ ಇದನ್ನ ಒಂದು ಐತಿಹಾಸಿಕ ಸ್ಥಳ ಮತ್ತು ಪ್ರವಾಸಿ ಸ್ಥಳ ಮಾಡ್ಬೇಕಂತ. ನೋಡಿ ಸ್ನೇಹಿತರೆ, ಎಷ್ಟು ವಾತಾವರಣ ಇಲ್ಲಿ ಭಾಳಷ್ಟು ಸುತ್ತಮುತ್ತ ಮಸ್ತಾಗಿದೆ. ನೋಡಿ ಬೇಕಾದ್ರೆ ಈ ವಾತಾವರಣ ಯಾವ ರೀತಿ ಇದೆ ಇಲ್ಲಿ. ಇಲ್ಲಿ ಕೆಳಗಡೆ ಷಣ್ಮುಖ ಶಿವಯೋಗಿಗಳ ಒಂದು ವರ್ಷಕ್ಕೊಮ್ಮೆ ಇಲ್ಲಿ ಚಟ್ಟಿ ಉತ್ಸವವನ್ನ ಮಾಡ್ತಾರೆ ಇಲ್ಲಿ ಪ್ರದೇಶದಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಷಣ್ಮುಖ ಶಿವಯೋಗಿಗಳ ಅಲ್ಲಿ ಇನ್ನೂ ಒಂದು ಅವರ ಗುರುಗಳೊಂದಿಗೆ ಅನುಷ್ಠಾನಗೈದಂಥ ಸ್ಥಳವಾಗಿದೆ. ಅಲ್ಲಿ ಅಲ್ಲಿ ಕೆಳಗಡೆ ಹೋಗ್ತಾ ಇದ್ರೆ ಅಲ್ಲಿ ಕೆಲವೊಂದಿಷ್ಟು ಇದು ಕಾಣ್ತಾ ಇದ್ದಾವೆ ಗುಡಿಗಳು. ಈಗ ಅಲ್ಲೂ ಸಹ ಹೋಗೋಣ ಸ್ನೇಹಿತರೆ. ಇನ್ನೊಂದು ಈ ಪ್ರದೇಶ ನೋಡಿ, ಇಲ್ಲಿ ಷಣ್ಮುಖ ಶಿವಯೋಗಿಗಳು ಒಳಗಡೆ ಅನುಷ್ಠಾನಗೈದಂಥ ಸ್ಥಳ. ಷಣ್ಮುಖ ಶಿವಯೋಗಿಗಳ ಒಂದು ಭಾವಚಿತ್ರ ಕಾಣಿಸುತ್ತೆ ಅಲ್ಲಿ ಮತ್ತು ಲಿಂಗ ಇದೆ. ಇಲ್ಲಿ ಒಂದು ಷಣ್ಮುಖ ಅಂತಹ ಮಹಾನ್ ವ್ಯಕ್ತಿಗಳಲ್ಲಿ ಅನುಷ್ಠಾನಗೈದಂಥ ಇಂಥ ಸ್ಥಳ. ಈ ಸ್ಥಳವನ್ನ ಆದಷ್ಟು ಇಲ್ಲಿ ಸ್ವಚ್ಛತೆ ಮಾಡಿದಂಥ ಪ್ರವಾಸಿ ಸ್ಥಾನವನ್ನಾಗಿ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಮೇಲೆ ಸ್ಕೂಲ್ ಇದೆ ಇಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಸುತ್ತ ಇನ್ನೂ ವಿಶಾಲವಾದ ಪ್ರದೇಶ ಇದೆ ಇಲ್ಲಿ ತಳಗಡೆ ನೋಡ್ಬೇಕಾದ್ರೆ. ಇಲ್ಲಿ ಈಗ ಕೆಳಗಡೆ ಹೋಗೋಣ ಸ್ನೇಹಿತರೆ, ಇಲ್ಲಿ ಬಂದಿದ್ದೀವಿ ನೋಡಿ ಸ್ನೇಹಿತರೆ. ಇಲ್ಲಿ ಯಾವ ರೀತಿ ಇದೆ ಅಂದ್ರೆ ಎಲ್ಲವಷ್ಟು ಫುಲ್ ಹುಲ್ಲದು ಬೆಳೆದು ಎಲ್ಲ ಕಸದಿಂದ ಕೂಡಿದೆ ಇಲ್ಲಿ. ನಾವು ಕೆಲವೊಂದು ಇವು ಬಿದ್ದಿದ್ದಾವೆ, ಅವು ಮೂರ್ತಿಗಳು ಬಿದ್ದಿದ್ದಾವೆ ಈಗ ನೋಡಿ ಸ್ನೇಹಿತರೆ. ಈ ಮೂರ್ತಿ ವಿಶೇಷವಾದಂಥ ಮೂರ್ತಿಗಳಿವೆ ಇವು. ಅವ ಹಳೆಯ ಕಾಲದ ಮೂರ್ತಿಗಳು ಇವು ಅಷ್ಟ ಬಿದ್ದುಬಿಟ್ಟಿವೆ. ಇವುಗಳನ್ನ ಸ್ವಚ್ಛ ಮಾಡಿ ನೋಡ್ಬೇಕಾದಾಗ ಇಲ್ಲಿ ಬಹಳಷ್ಟು ವಿಶೇಷವಾಗುತ್ತೆ. ಈ ಗುಡಿ ನೋಡಿ ಸ್ನೇಹಿತರೆ, ಇಲ್ಲಿ ಪಕ್ಕದಲ್ಲೇ ಅನುಷ್ಠಾನಗೈದಂಥ ಸ್ಥಳ ಇದೆ. ಒಳಗಡೆ ಒಳಗೆ ಬಸವಣ್ಣ ಮೂರ್ತಿ, ಒಂದು ಲಿಂಗ ಇದೆ. ಕಂಟಿ ಗಿಂಟಿ ಎಲ್ಲ ಬೆಳೆದು ಬಹಳಷ್ಟು ಇದು ಆಗ್ಬಿಟ್ಟಿದಾವೆ ಸ್ನೇಹಿತರೆ. ಎಲ್ಲವಷ್ಟು ಮುಚ್ಚಿ ಹೋಗುವಂಥ ಪರಿಸ್ಥಿತಿಯಲ್ಲಿ ಇದಾವೆ. ಇದನ್ನ ಆದಷ್ಟು ಪ್ರವಾಸಿ ಸ್ಥಾನವಾಗಿ ಕನ್ವರ್ಟ್ ಮಾಡಬಹುದು.
ಆದಷ್ಟು ಬೇಗ ಇದನ್ನು ನಮ್ಮ ಜೇವರ್ಗಿ ತಾಲೂಕಿನ ಶಾಸಕರು ಒಂದು ಸ್ವಲ್ಪನೇ ಅನುದಾನ, ಜಾಸ್ತಿ ಬೇಡ, ಸ್ವಲ್ಪ ಅನುದಾನದಲ್ಲಿಯೇ ಈ ಒಂದು ಪ್ರದೇಶವನ್ನು ಅಭಿವೃದ್ಧಿ ಮಾಡ್ಬೋದು. ಹೀಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇಲ್ಲಿ ಹಳೆಯ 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 ಕಾಲದಂಥ ಒಂದು ಇವುಗಳನ್ನು ಕಾಣ್ತಾ ಇದ್ದೀವಿ. ನೋಡಿ ಇಲ್ಲಿ ಎಷ್ಟು ಯಾವ ರೀತಿ ಕಾಣ್ತಾ ಇದ್ದಾವೆ ಅಂದರೆ, ಇಲ್ಲೊಂದು ಮೂರ್ತಿ ಕಾಣ್ತಾ ಇದೆ. ಈಗ ಇಲ್ಲಿ ಇದೊಂದು ಬೇರೆ ಬೇರೆ ಚಿತ್ರ ಇವೆ, ತಮ್ಮದೇ ಆದಂಥ ವಿಶೇಷವಾದಂಥ ಗರುಡ, ಆನೆ, ಆಮೆ, ಸಿಂಹ, ಹುಲಿ ಮತ್ತು ವಿಶೇಷವಾದಂಥ ಪ್ರಾಣಿಗಳು ಸಹ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ವಿಶೇಷವಾಗಿ ಒಂದು ಮೂರ್ತಿಗಿಂತ ಒಂದು ಮೂರ್ತಿ ವಿಶೇಷವಾಗಿ ಎಲ್ಲ ಮೂರ್ತಿಗಳು ತನ್ನದೇ ಆದಂಥ ಒಂದು ಸಾರಾಂಶವನ್ನು ಬೀರುವಂಥ ಮೂರ್ತಿಗಳದಾವ. ಅವುಗಳನ್ನು ಕ್ಲೀನಾಗಿ ಮಾಡಿ ಕರೆಕ್ಟಾಗಿ ಒಂದು ಸ್ಥಳದಲ್ಲಿ ಕಟ್ಟಿಗಳು ಕಟ್ಟಿ ಇದನ್ನು ಪ್ರವಾಸಿ ತಾಣವನ್ನಾಗಿ ಮಾಡ್ಬೋದು. ಯಾಕಂದರೆ ಜೇವರ್ಗಿ ಒಂದು ಇತಿಹಾಸವನ್ನು ನಾವು ಇಲ್ಲಿ ಕಾಣ್ಬೋದು. ಷಣ್ಮುಖ ಶಿವಯೋಗಿಗಳು ಒಂದು ವಿಶೇಷವಾದಂಥ ಅನುಷ್ಠಾನ ಶರಣ ಶರಣರು ಅವರು. ಅಂಥ ಒಂದು ಷಣ್ಮುಖ ಶಿವಯೋಗಿಗಳ ಒಂದು ವಿಶೇಷವಾಗಿರುವಂಥ ಈ ಸ್ಥಳವನ್ನು ಭಾಳಷ್ಟು ಗಮನದಲ್ಲಿ ಇಟ್ಕೊಂಡು ಇದನ್ನು ಸ್ವಚ್ಛಗೊಳಿಸಿ ಸರ್ಕಾರ ಅದಕ್ಕೆ ವಿಶೇಷವಾಗಿರುವಂತಹ ಒಂದು ಸ್ಥಾನಮಾನವನ್ನು ಕೊಡಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಶಿಲೆ ಇವೆ, ಇವುಗಳು ಕಲ್ಲಿನಲ್ಲೇ ಕೆತ್ತಿದ್ದಾರೆ. ಬಹಳಷ್ಟು ವಿಶೇಷವಾಗಿರುವಂತಹ ಮೂರ್ತಿಗಳಿವು. ಈ ಮೂರ್ತಿಗಳಲ್ಲಿ ನೋಡಿ ಯಾರೋ ಪೂಜೆ ಮಾಡಿ ಹೋಗಿದ್ದಾರೆ ಇವುಗಳಿಗೆ. ನೋಡಿ, ಒಂದೊಂದು ಚಿತ್ರಗಳ ಬುಡಕ್ಕೆ ಒಂದೊಂದು ಪ್ರಾಣಿಗಳಿವೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಹೊಡೆದೋಗಿವೆ ಇವುಗಳನ್ನು. ಹದಿನಾರು ನೂರರ ಸುಮಾರು ಹದಿನಾರು ನೂರ ಇಪ್ಪತ್ತೇಳರ ಸಮಯದಲ್ಲಿ ಇವುಗಳನ್ನು ಕ ಮಾಡಿರ್ಬೋದು. ನನಗೂ ಅಕ್ಯುರೇಟ್ ಆದಂಥ ಮಾಹಿತಿ ಇಲ್ಲ, ಅದ್ರ ಬಗ್ಗೆನೂ ನಾನು ಮಾಹಿತಿಯನ್ನು ತಗೊಂಡು ಅದ್ರ ಬಗ್ಗೆನೂ ನಿಮಗೆ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಇನ್ನೊಂದು ಅನುಷ್ಠಾನಗೈದಂಥ ಸ್ಥಳ ಇದೆ. ಇಲ್ಲಿ ಕೆಲವು ಮೂರ್ತಿಗಳು ಎರಡೆರಡಾಗಿದ್ದಾವೆ, ಇನ್ನೂ ಕೆಲವು ಅರ್ಧ ಮೂರ್ತಿಗಳು ಮಾಡಬೇಕಾದ ಸಂದರ್ಭದಲ್ಲಿ ಉಳಿದವು, ಎಲ್ಲ ಕಂಟಿ ಬೆಳೆದಿದ್ದಾವೆ ಸ್ನೇಹಿತರೆ. ನೋಡಿ, ಇಂಥ ಒಂದು ಷಣ್ಮುಖ ಶಿವಯೋಗಿಗಳ ಅನುಷ್ಠಾನಗೈದಂಥ ಈ ಸ್ಥಳವನ್ನ ಸರ್ಕಾರ ಒಂದು ಸ್ವಲ್ಪ ಅನುದಾನನೇ, ಜಾಸ್ತಿ ಬೇಡ, ಆ ಅನುದಾನದಲ್ಲಿ ಇವೆಲ್ಲನ ಸ್ವಚ್ಛಗೊಳಿಸಿ ಸುತ್ತ ಈ ಪ್ರದೇಶದಲ್ಲಿ ಒಂದು ಷಣ್ಮುಖ ಶಿವಯೋಗಿಗಳ ಒಂದು ಆಧಾರ, ಜೇವರ್ಗಿ ಎಂದ್ರೇನೆ ಷಣ್ಮುಖ ಶಿವಯೋಗಿಗಳ ಒಂದು ಪ್ರಾರಂಭದಲ್ಲಿ ನಾವು ನೋಡ್ಬೋದು. ಹಾಗಾಗಿ ಇವುಗಳನ್ನೆಲ್ಲ ಒಂದು ವಿಶೇಷವಾಗಿ ಶಾಸಕರು ಮತ್ತು ಇಲ್ಲಿರುವಂಥ ಕೆಲವು ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಸ್ವಲ್ಪ ಗಮನಿಸಬೇಕು. ಯಾಕಪ್ಪ ಅಂದರೆ ಜೇವರ್ಗಿಯಲ್ಲಿ ಇತಿಹಾಸವನ್ನು ಹೇಳುವಂಥದ್ದೇ ಷಣ್ಮುಖ ಶಿವಯೋಗಿಗಳು. ಇದರ ಬಗ್ಗೆ ನಾವು ಇನ್ನೂ ಮಾಹಿತಿಯನ್ನು ಜಾಸ್ತಿ ಕಲೆ ಹಾಕಬೇಕಾಗಿದೆ. ಇದು ಹೇಳಿದ್ವಿ, ಈ ಜೋಗಿಕೊಳ್ಳ ಅನ್ನುವಂಥ ಈ ಪ್ರದೇಶವನ್ನು ಬಹಳಷ್ಟು ಹಿಂದುಳಿದ ಪ್ರದೇಶವಾಗಿದೆ. ಇದು ಕೋಳ್ಕೂರ ಜೇವರ್ಗಿನಿಂದ ಒಂದು ಸ್ವಲ್ಪ ಕಿಲೋಮೀಟ್ರಲ್ಲಿ ಕೋಳ್ಕೂರಲ್ಲಿ ಶ್ರೀ ಸಿದ್ದಬಸವೇಶ್ವರ ದೇವಸ್ಥಾನ ಇದೆಯಲ್ಲ, ಅದೇ ರೀತಿಯಾಗಿ ಇಲ್ಲಿ ಷಣ್ಮುಖ ಶಿವಯೋಗಿಗಳ ಜೋಗಿಕೊಳ್ಳ ಇದೆ. ನೋಡಿ ಸ್ನೇಹಿತರೆ, ಎಲ್ಲ ಬಿದ್ದು ಹೋಗಿದೆ. ಇಲ್ಲಿ ಅನುಷ್ಠಾನಗೈದಂಥ ಸ್ಥಳ ಇದು. ಈ ಸ್ಥಳವನ್ನು ಸಹ ನಾವು ಬಹಳಷ್ಟು ನೋಡಿದಾಗ ವಿಪರ್ಯಾಸ ಅನಿಸ್ತು. ಏನಪ್ಪಾ ಅಂದರೆ ನಮ್ಮ ಜೇವರ್ಗಿ ಇತಿಹಾಸವನ್ನು ತೋರುವಂತಹ ಈ ಒಂದು ದೇಗುಲಗಳು ಮತ್ತು ಗುಡಿಗಳು ಮತ್ತು ಐತಿಹಾಸಿಕ ಸ್ಥಳಗಳ ಇವುಗಳನ್ನೆಲ್ಲ ಇದು ಆಗಿದ್ದಾವೆ. ಆದಷ್ಟು ಬೇಗ ಇವುಗಳನ್ನು ನಾವು ನೀವೆಲ್ಲರ ಸೇರಿ ಅದೇ ರೀತಿಯಾಗಿ ವಿಶೇಷವಾಗಿ ಇವುಗಳನ್ನು ಕೂಡಿ ಅನೇಕ ಮೂರ್ತಿಗಳು ಕಾಣ್ತಾ ಇದ್ದಾವೆ. ಇವುಗಳನ್ನು ಶಾಸಕರು ತಮ್ಮ ಒಂದು ವಿಶೇಷವಾಗಿ ಇದನ್ನು ಇದು ಮಾಡಬೇಕಂತ ವಿನಂತಿಸ್ತೇನೆ.